ಎಲ್ಲರಿಗೂ ನಮಸ್ಕಾರ. Firstly thanks to media. ನಮ್ಮ ಮೊದಲನೇ ಪ್ರೆಸ್ ಮೀಟಿಂದ ಇಲ್ಲಿವರೆಗೂ ನಮ್ಮನ್ನ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ, ನಮ್ಮ ಕಾಂಟೆಂಟ್ನ ಇಷ್ಟಪಟ್ಟಿದ್ದೀರಾ. ಆ್ಯಂಡ್ ಆಟೋ ಚಾಲಕರಿಗೆ definitely thank you so much. ನಾನು ಯಾವ ನನ್ನ ಇವೆಂಟ್ಗಳಲ್ಲೂ ನಿಮ್ಮನ್ನೆಲ್ಲ ನೋಡಿರಲಿಲ್ಲ, ಬಹಳ ಖುಷಿ ಆಯಿತು ನೀವೆಲ್ಲ ಇಲ್ಲಿ ಬಂದಿರೋದು. And Shashank sir, Chetan sir, thank you so much. ಏಕೆಂದರೆ ನಿಮ್ಮಂಥ ದೊಡ್ಡ ದೊಡ್ಡ ನಿರ್ದೇಶಕರು ಬಂದು ಒಂದು ತಂಡಕ್ಕೆ, ನನಗೆ ಪೃಥ್ವಿಗೆ ಅಂತಲ್ಲ, ನಮ್ಮ ನಿರ್ದೇಶಕ ನಿರ್ಮಾಪಕರು ಹೊಸಬ್ರು, ಅವ್ರಿಗೆ ಒಂದು ಅಪ್ರಿಸಿಯೇಷನ್ ಕೊಡೋದು ಅವ್ರಿಗೆ ತುಂಬಾ ದೊಡ್ಡ ವಿಷಯ ಅದು. And it matters a lot sir. Thank you so much for making time and coming for the event. ಎಲ್ಲಿಂದ ಶುರು ಮಾಡಲಿ? ನವೀನ್ ಸರ್ ಅಂಡ್ ನವೀನ್ ಸರ್ ಇಂದಾನೆ ಶುರು ಮಾಡ್ತೀನಿ. ಅವಾಗಲೇ ಅವ್ರು ಹೇಳಿದ್ರು, ಮಿಲನ್ ಅವ್ರು ಹೇಳ್ತಾರೆ ಅವ್ರಿಗೆ ಹೆಂಗೆ ಎಕ್ಸ್ಪ್ಲೈನ್ ಮಾಡಿದ್ರು ಕತೆನ ಅಂತ. ನಮ್ಮ ಮನೆಗೆ ಬಂದ್ರು ಅವರು, ಮನೆಗೆ ಬಂದ್ಬಿಟ್ಟು ನಮ್ಮ ನಿರ್ದೇಶಕರು ನವೀನ್ ಅವರು ಚಾರ್ಟ್ ಹಾಕಿದ್ರು, ಚಾಕ್ ಪೀಸ್ ಇಟ್ಕೊಂಡ್ರು, ಒಂದು ಸ್ಟಿಕ್ ಒಂದು ತಗೊಳ್ಳಿಲ್ಲ. ನಾನು ಏನ್ ಪಾಠ ಮಾಡ್ತಾರೆ ಇವರು ಅಂತ ಅನ್ಕೊಂಡೆ. ಬಟ್ ಆಕ್ಚುಲಿ ಸರ್ ತುಂಬಾ ನಾನು ಯಾವತ್ತೂ ಆ ಥರ ನರೇಷನ್ ತಗೊಂಡಿರ್ಲಿಲ್ಲ. ತುಂಬಾ ವೆಲ್ ಪ್ರಿಪೇರ್ಡ್ ಆಗಿ ಬಂದಿದ್ರು. ಅಂಡ್ ಫಸ್ಟ್ ಹಾಫ್ ಕತೆ ಹೇಳ್ಬಿಟ್ಟು ಕತೆ ನಿಲ್ಸ್ಬಿಟ್ರು, ಕತೆನೇ ಹೇಳಿಲ್ಲ ಮುಂದಕ್ಕೆ. ಸರ್ ಹೇಳಿ ಸರ್, ಕಂಟಿನ್ಯೂ ಮಾಡಿ ಅಂತ ಕ್ಯೂರಿಯಾಸಿಟಿನೂ ಇತ್ತು, ಕತೆ ಕಂಟಿನ್ಯೂ ಮಾಡಿ ಸರ್ ಅಂದ್ರೆ, ಇಲ್ಲ ನೀವು ಒಪ್ಕೊಂಡ್ರೆ ಕತೆ ಹೇಳೋದು ಅಂತಂದ್ರು. ಇದು ಹೆಂಗಪ್ಪ ಹೇಳೋದು, ಅರ್ಧ ಕತೆ ಕೇಳ್ಬಿಟ್ಟು ಸರಿ ಸರ್ ಯೋಚನೆ ಮಾಡ್ಬಿಟ್ಟು ಹೇಳ್ತೀನಿ ಅಂತ. ಆಮೇಲೆ ನಾನು ಸಿನಿಮಾ ಮಾಡ್ತೀನಿ ಸರ್ ಬಂದು ಕತೆ ಹೇಳಿ ಅಂದಮೇಲೆ ಅವ್ರ ಕತೆ ಹೇಳಿದ್ದು. ಒಂದ್ ರೀತಿ ಬ್ಲ್ಯಾಕ್ ಮೇಲ್ ಮಾಡಿ ಹೋಗಿದ್ರು. That's how. And Naveen sir ಕೂಡ, ನಮ್ಮ ನಿರ್ಮಾಪಕರು ನವೀನ್ ಸರ್ ಅವರು ಬಹಳ ಪ್ಯಾಷನೇಟ್ ನಿರ್ಮಾಪಕರು. ನನಗೆ ಬಹಳಷ್ಟು ಇಂಟರ್ವ್ಯೂಗಳಲ್ಲಿ ಕೂಡ ಹೇಳಿದ್ದೀನಿ. ಯಾಕೆಂದ್ರೆ ಟೈಟಲ್ ಕೊಡೋದ್ರಿಂದ ಹಿಡಿದು ಬಹುಶಃ ಕಥೆಯಲ್ಲಿ ಸಂಪೂರ್ಣವಾಗಿ ಕೂತಿದ್ದಾರೆ ಅವರು. ಅಂಡ್ ಪ್ರತಿದಿನ ಶೂಟಿಂಗ್ ಅಲ್ಲಿ ಅವರು ಶಾರ್ಟ್ಸ್ ಇರ್ಬೋದು ಅಥವಾ ಸೀನ್ಸ್ ಇರ್ಬೋದು, ಎಲ್ಲದರಲ್ಲೂ ಅವ್ರು ಇನ್ವಾಲ್ವ್ ಆಗ್ತಿದ್ರು. ಬರೀ ನಿರ್ಮಾಪಕರು ಅಂದ ತಕ್ಷಣ ಹಣ ಹೂಡಿಕೆ ಮಾಡೋದು ಮತ್ತೆ ರಿಲೀಸ್ ಟೈಮಲ್ಲಿ ಪ್ರಾಬಬ್ಲಿ ಬರ್ತಾರೆ. But Naveen sir is a very very passionate producer. And ಅವರಿಬ್ರು ಸಿಕ್ಕಾಪಟ್ಟೆ ಇನ್ನೋಸೆಂಟ್. ಅವರಿಬ್ರಿಗೆ ಮಾತಾಡಿದ್ ನೋಡಿರ್ತೀರಾ ನೀವೆಲ್ಲರೂ, ಬಹುಶಃ ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ. They're very innocent. And ನನಗೆ ಮನಸ್ಫೂರ್ತಿಯಾಗಿ ಈ ಸಿನಿಮಾ ಗೆಲ್ಬೇಕು, ಯಾಕಂದ್ರೆ ಈ ರೀತಿಯಾದಂಥ ನಿರ್ಮಾಪಕರು ನಿರ್ದೇಶಕರು ಉಳ್ಕೋಬೇಕು. And Naveen sir, I wish you all the very best. ನಿಮ್ಮಲ್ಲಿ ತುಂಬಾ ತುಂಬಾ ಇನ್ನೋಸೆನ್ಸ್ ಇದೆ ಅಂಡ್ ದೇವ್ರು ನಿಮ್ಗೆ ಒಳ್ಳೇದ್ ಮಾಡ್ತಾನೆ, ಒಳ್ಳೇದಾಗ್ಲಿ. ನಮ್ಗೆ ತುಂಬಾ ಒಂಥರ ಈಸಿ ಗೋಯಿಂಗ್ ಸೆಟ್ ಇದು. ಅವಾಗ್ಲೇ ನಮ್ಮ ಹೇಮಂತ್ ಅವ್ರು ಹೇಳಿದ್ರು, ಇದು ತುಂಬಾ ನಿಮ್ಗೆ ಸೂಕ್ತ ಆಗುವಂತ ಒಂದ್ ಸೆಟ್ ಅಂತ. ಬಹುಶಃ ಪೃಥ್ವಿ ನೋಡಿ ಹೇಳಿರ್ತಾರೆ, ಯಾಕೆಂದ್ರೆ ಪೃಥ್ವಿ ಜೊತೆ ಯಾರಿಗೂ ನಮ್ಮ ಸಿನಿಮಾ ತಂಡದವ್ರಿಗೆ ಇಶ್ಯೂ ಆಗಿಲ್ಲ ಅಂತ ಅನ್ಕೊಂತೀನಿ. ಅಂಡ್ ನಾನು ಯಾವಾಗ್ಲೂ ಪೃಥ್ವಿನ ತುಂಬಾ ಹೈ ರೇಟ್ ಮಾಡ್ತೀನಿ as an actor. He is fantastic. And ಈ ಒಂದು ಕಾಂಬಿನೇಷನ್ ಕೂಡ ನನ್ಗೆ ಅವ್ರ ಕತೆ ಹೇಳಿದಾಗ ಇದು ಒಂದು ಎಕ್ಸೈಟಿಂಗ್ ವಿಚಾರ ಅಂತ ಅನ್ಸಿತ್ತು, ನನ್ನ ಪೃಥ್ವಿಯ combination. So Prithvi is definitely gonna score very very high. Cinema ನೋಡಿದೀವಿ ನಾವು ಆಲ್ರೆಡಿ. ಅಂಡ್ ಎಲ್ಲ ಹಿರಿಯ ಕಲಾವಿದರು ನಮ್ಮ ಜೊತೆ ಆಕ್ಟ್ ಮಾಡಿದ್ರು. ನನಗೆ ಬಹಳ ಬಹಳ ಖುಷಿ ಇದೆ to be part of this film. And ನಮ್ಮ ಇಡೀ ತಂಡಕ್ಕೆ all the very best and ಎಲ್ರಿಗೂ ಒಳ್ಳೇದಾಗಲಿ. Thank you.